ನಮಸ್ತೆ ಹೃದಯಗಳೇ, ನಾನು ನಿಮ್ಮ Ravikumar T Kannadiga T G R C in Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ನಿಮ್ಮ ಮನೆಯಲ್ಲಿರುವ meter board, so current board ಏನಿರುತ್ತೋ starting ಇನ್ನೂ ಎಂಟ್ರೆನ್ಸಲ್ಲಿ ಹಾಕಿರ್ತಾರಲ್ಲ, ಆ ಮೀಟ್ರ್ ಬೋರ್ಡ್ ಕನೆಕ್ಷನ್ ಯಾವ ಥರ ಮಾಡೋದು, ಅದರಲ್ಲಿ ಯಾವ ಥರ ಕನೆಕ್ಷನ್ ಮಾಡ್ತಾರೆ, ಯಾವ ಥರ ಮಾಡಿರ್ತಾರೆ ಎಲ್ಲ ಹೇಳ್ಕೊಡ್ತೀನಿ. ಸೊ ಯಾರು ಬಿಗಿನರ್ಸು ವೈರಿಂಗ್ ಕಲಿಯುವಂಥವ್ರಿಗೆ ಸೊ ಇದು ಬೇಸಿಕ್ ನಿಜವಾಗ್ಲೂ ಯೂಸ್ ಆಗುತ್ತೆ. ಸೊ ಇದಕ್ಕಿಂತ ಮುಂಚೆಗೆ ಒಂದು ವಿಡಿಯೋ ಹಾಕಿದ್ದೀನಿ, ಊರಿಗೆ ಕರೆಂಟ್ ಯಾವ ಥರ ಬರುತ್ತೆ, ಸೊ ಎಷ್ಟು ವೋಲ್ಟೇಜ್ ಇರುತ್ತೆ ಎಲ್ಲ ಅದನ್ನು ಒಂದು ವಿಡಿಯೋ ನೋಡ್ಕೊಂಬನ್ನಿ. ಕೆಳಗಡೆ ಲಿಂಕ್ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡಿದ ಮುಂಚೆಗೆ T G R C in Kannada ಚಾನಲ್ನ subscribe ಮಾಡಿ, ಒಂದು ಬೆಲ್ ಟಿ ಬೆಲ್ಲೈಕಾನ್ ಟಿಕ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಸೊ support ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲದಾಗಿ ನೋಡಿ ಇಲ್ಲಿದೆಯಲ್ಲ ಈ ರೆಡ್ ಕಲರು ವೈರು ಫೇಸ್ ಅಂತಾರೆ. ಸೊ ಇದನ್ನು ನ್ಯೂಟ್ರಲ್ ಅಂತಾರೆ. ಅಲ್ಲಿ ಅಲ್ಯೂಮಿನಿಯಂ ವೈರು ಇರುತ್ತೆ, ನಿಮ್ಗೆ ಯಾವುದೇ ಥರದ್ದು ಕಲರ್ ಕೊಡಿರಲ್ಲ. ಸೊ ನಿಮ್ಗೆ ಗೊತ್ತಾಗಲಿ ಅಂತ ನಾನು ತೋರಿಸ್ತಾ ಇದ್ದೀನಿ ಈ ಥರ, ಸರಿನಾ? ಸೊ ಈ ಥರ ಎರಡು ವೈರ್ ತಂದು ಬಿಟ್ಟಿರ್ತಾರೆ ಕೆ ಇ ಬಿಯವರು. ಸೊ ನೆಕ್ಸ್ಟ್ ಏನು ಮಾಡಬೇಕು, ನೀವು ಇಲ್ಲೊಂದು ಬೋರ್ಡ್ ಫಿಟ್ ಮಾಡಿಸ್ತಾರೆ, ಯಾವುದು ಫ್ಯೂಸ್ ಬೋರ್ಡ್ ಅಂತಾರೆ ಇದನ್ನು. ಫ್ಯೂಸ್ ಬೋರ್ಡ್ ಫಿಟ್ ಮಾಡಿದ್ಮೇಲೆ ನಮ್ಮ ಪವರ್ ಮ್ಯಾನ್ಗಳಿಗೆ ಹೇಳಿದ್ರೆ ಸೊ ಅವ್ರು ಬಂದು ಮೇಲ್ಗಡೆಯಿಂದ ಲಿಂಕ್ ಮಾಡಿ ಕೆಳಗಡೆ ಫ್ಯೂಸ್ ಕೊಟ್ಟೋಗ್ತಾರೆ, ಸರಿನಾ? ಕೊಟ್ಟೋಗ್ತಾರೆ. ಇಲ್ಲಿಂದ ನೆಕ್ಸ್ಟು ಏನು ಪ್ರೋಸೆಸ್ಸು? ಸೊ ಇಲ್ಲಿ ನೋಡಿ, ಇಲ್ಲಿ ಬಿಡಿ. ನೆಕ್ಸ್ಟು ಒಳಗಡೆ ಮೀಟ್ರ್ ಬೋರ್ಡ್ ಯಾವ ಥರ ರೆಡಿ ಮಾಡ್ಕೋತಾರೆ ಅಂದರೆ, ಫಸ್ಟು ನೋಡಿ ಇದು ಏನು ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ, ಇದು ಮೀಟ್ರ್ ಅಂತ ಮೀಟ್ರು. ಸೊ ಸುಮ್ಮನೆ ಸ್ಕೆಚ್ ಹಾಕಿದ್ದೀನಿ ಮೀಟ್ರು. ಇದರಲ್ಲಿ ನಾಲ್ಕು ಲಿಂಕ್ ಇರ್ತವೆ. ಸೊ ನಾಲ್ಕು ಲಿಂಕ್ ಇರ್ತವೆ ಕನೆಕ್ಷನ್ ಕೊಡೋಕ್ಕೆ. ಫಸ್ಟ್ ಒನ್ ಬಂದು phase, second one neutral, third one ಮತ್ತೆ ನ್ಯೂಟ್ರಲ್ಲು, ಲಾಸ್ಟು ಫೇಸು, ಓಕೆನಾ? ಸೊ ಈ ಥರ ಇರುತ್ತೆ. ಇದನ್ನ ಯಾವ ಥರ ನೆಕ್ಸ್ಟು ಪ್ರೋಸೆಸ್ಸು ಹೆಂಗಾಗುತ್ತೆ ಅಂತ ಹೇಳ್ತೀನಿ. ಅದಾದಮೇಲೆ ಈ ಮೀಟ್ರ್ ಬೋರ್ಡಲ್ಲಿ ಒಂದು ಫ್ಯೂಸ್ ಹಾಕೊಂಡಿರ್ತೀವಿ, ಫ್ಯೂಸ್ ಕನೆಕ್ಷನ್ ಮಾಡ್ಕೊತೀವಿ. ಫ್ಯೂಸ್ ಕನೆಕ್ಷನ್ ಮಾಡಿಕೊಂಡು ನೆಕ್ಸ್ಟು ಅದನ್ನಿಂದ ಮುಂದೆ ಕಂಟಿನ್ಯೂ ಮಾಡೋಕ್ಕೆ ನಾವು ಹಾಕಿರ್ತೀವಿ. ಸೊ ಬನ್ನಿ, ಫ್ಯೂಸ್ ಕೆಲಸ ಏನು ಅಂದರೆ, ಏನಾದ್ರು ಶಾರ್ಟ್ ಸರ್ಕ್ಯೂಟ್ ಆದರೆ ಅದನ್ನು ನಿಮಗೆ ಕಟ್ ಆಫ್ ಆಗಲಿ ಅಂತ, ಕರೆಂಟು ಒಳಗಡೆ ಬರೋದು ಕಟ್ ಆಫ್ ಆಗಲಿ ಅಂತ ಫ್ಯೂಸ್ ಯೂಸ್ ಮಾಡ್ತೀವಿ. ಸೊ ಬನ್ನಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ರೆಡ್ ವೈರು ಬಂತು, ರೆಡ್ ವೈರ್ನ ತೊಗೊಂಡು ಫ್ಯೂಸ್ ಕೊಟ್ಟರು ಅವರು. ಸೊ ನೆಕ್ಸ್ಟ್ ನಾವೇನು ಮಾಡ್ತೀವಿ, ಫ್ಯೂಸ್ ಕನೆಕ್ಷನ್ ಮಾಡ್ಕೊತೀವಿ. ಫ್ಯೂಸ್ ಕನೆಕ್ಷನ್ ಮಾಡ್ಕೊಂಡು ಸೊ ಡೈರೆಕ್ಟಾಗಿ ಇಲ್ಲಿ ಪೈಪಿಂದ ಹಾಕ್ಕೊಂಡು, ಸೊ ಸರ್ವಿಸ್ ಪೆನ್ಸಿಲ್ ಬಂದು ಎಲ್ಲ ಮನೆ ಕಟ್ತೀರಾ, ಸೊ ನಾನು ತೋರಿಸ್ತಾ ಇದ್ದೀನಿ, ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಕನೆಕ್ಷನ್ ಯಾವ ಥರ ಬರುತ್ತೆ ಅಂತ. ಸರ್ವಿಸ್ ಪೆನ್ಸೆಲ್ಲ ತೋರ್ಸೋಕ್ಕಾಗಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ. ಸೊ ಈ ಫ್ಯೂಸಿಂದ ಹಿಡಿದು ಡೈರೆಕ್ಟಾಗಿ ತೊಗೊಂಡೋಗಿ ಫೇಸಿಗೆ ಕೊಡ್ತೀವಿ. ಓ ಮೀಟ್ರಲ್ಲಿ ಫಸ್ಟ್ನೇ ಲಿಂಕ್ ಅದು ಫೇಸು, ಓಕೆನಾ? ನೆಕ್ಸ್ಟು ನ್ಯೂಟ್ರಲ್ಲು, ನ್ಯೂಟ್ರಲ್ ತೊಗೊಂಬಂದು ಸೊ ಎರಡನೇ ಲಿಂಕಿಗೆ ಕೊಡ್ತೀವಿ.
ಎರಡನೇ ಲಿಂಕ್ ಕೊಡ್ತಿದ್ದಂಗೆ ಸೊ ಪವರ್ ಸಪ್ಲೈ ಅಂದರೆ ಕೈ ಕೆ ಇ ಬಿಂದ ಬರೋಂಥ ಕರೆಂಟು ಸೊ ಮೀಟ್ರ್ ಕೊಟ್ಟಾಯಿತು. ಸೊ ನಿಮ್ಮ ಮನೆಗೆ ತಗೊಂಡು ಹೋಗೋ ಥರ ಯಾವ ಯಾವ ಥರ ಕೊಡಬೇಕು ಅಂದರೆ ಸೊ ಫೇಸನ್ನು ತೊಗೊಂಡೋಗಿ ಫಸ್ಟು ಫ್ಯೂಸು ಕೊಡಬೇಕು. ನೋಡಿ ಇಲ್ಲಿದೆ ನೋಡಿ, ತೋರಿಸ್ತಾ ಇದೆ ನೋಡಿ, ಫ್ಯೂಸು ಕೊಡಬೇಕು. ಈ ಫ್ಯೂಸು ಕೊಟ್ಟ ಮೇಲೆ ಕೆಳಗಡೆ ಇನ್ನೊಂದು ಲಿಂಕ್ ಇರುತ್ತೆ, ಆ ಲಿಂಕಿಂದ ನೀವು ಸೊ ಔಟ್ಪುಟ್ ತೊಗೊಬೇಕು. ಸೊ ನಿಮ್ಗೇನಾದ್ರು ಅಪ್ಪಿತಪ್ಪಿ ಶಾರ್ಟ್ ಆದ್ರೂ ಇಲ್ಲಿ ಫ್ಯೂಸ್ ಹೋಗೋ ಥರ ಇರುತ್ತೆ, ಓಕೆನಾ? ಇದು ಸೇಫ್ಟಿ, ಇದು ಫೇಸ್ ಮಾತ್ರ. ಯಾಕೆಂದರೆ ಕಮ್ದಲ್ಲಿ ಆಲ್ರೆಡಿ ಒಂದು ಕಡೆ ಇದೆ, ಯಾವ್ದ್ರೂ ಎರಡನೇ ಸಲ ಸೇಫ್ಟಿ, ಆದಷ್ಟು ಸೇಫ್ಟಿ ತುಂಬ ಯೂಸ್ ಮಾಡ್ಬೇಕು K E B K E B ಸಂಬಂಧಪಟ್ಟಂಥ ವಿಷಯದಲ್ಲಿ. ಸೊ ನ್ಯೂಟ್ರಲ್ಲು ಸೊ ತಂದಿಲ್ಲಿ ಬಿಟ್ಕೊಂಡು, ಓಕೆನಾ? ನೆಕ್ಸ್ಟು ಏನು ಪ್ರೋಸೆಸ್ಸು, ಈ ಪ್ರೋಸೆಸ್ಸು ಮುಂದಕ್ಕೆ ಮನೆ ಒಳಗಡೆ ಹೋಗುತ್ತೆ, ಅಲ್ಲಿ ಎಮ್ ಸಿ ಬಿ ಅವೆಲ್ಲ ಬರ್ತವೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಬಿಗಿನರು ನಿಜವಾಗ್ಲೂ ವಿಡಿಯೋ ಯಾರು ನೋಡ್ತಾ ಇಲ್ಲ, ದಯವಿಟ್ಟು ಕೊನೆವರೆಗೂ ನೋಡಿ. ಸೊ ನೀವು ನೋಡಿದ್ರೆ ಕೂಡ ನನಗೆ ಏನೋ ಒಂದು ಹುಮ್ಮಸ್ಸು ಮಾಡಬೇಕು ನೆಕ್ಸ್ಟು ಅನ್ನೋದು. ಸೊ ನೆಕ್ಸ್ಟು ಇಲ್ಲಿ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಈ ಗ್ರೀನ್ ಕಲರ್ ಏನಪ್ಪ ಅಂದರೆ, ಓ ಇಲ್ಲಿ ಬ್ಲ್ಯಾಕ್ ಹಾಕಿಲ್ಲ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಹ್ಞೂ ಒಂದು ಸೆಕೆಂಡು, ಇಲ್ಲಿ ಒಂದು ಕಾಲಮ್ ಮಾಡೋದು ಬಿಟ್ಬಿಟ್ಟಿದ್ದೀನಿ ಇದು. ಸೊ ಅದೊಂದು ದಪ್ಪ ಥರ ಮಾಡ್ತಾಯಿದ್ದೀನಿ, ಸೊ ವಿಡಿಯೋ ಲಾಂಗ್ ಆಗಿಬಿಡುತ್ತೆ. ಸೊ ಇದು ಬಂದು ಗ್ರೀನ್ ಬಂದು ಅರ್ಥಿಂಗ್ ಅಂತೀವಿ. So green earthing, earthing wire. Earthing ಹೆಂಗಪ್ಪ ಇದು, ಅರ್ಥಿಂಗ್ದು ಏನಪ್ಪ ಕತೆ ಅಂದರೆ ನೋಡಿ, ಅರ್ಥಿಂಗೇ ಮೇನು ಮನೆಗೆ ಇಂಪಾರ್ಟೆಂಟ್. ಯಾರು ಅರ್ಥಿಂಗ್ ಮಾಡಿಸ್ಕೊಳ್ಳಲ್ಲ ದಯವಿಟ್ಟು ಅರ್ಥಿಂಗ್ ಮಾಡಿಸ್ಕೊಳ್ಳಿ. ಸೊ ಅರ್ಥಿಂಗ್ ಇದ್ದರೆ ನಿಮಗೆ ಮನೇಲಿ ಸೊ ನಿಜವಾಗ್ಲೂ ಸೇಫ್ಟಿ. ಸರಿ, ನಾನು ಅದು ಮುಂದಕ್ಕೆ ಹೇಳ್ತೀನಿ ಏನೇನು ಸೇಫ್ಟಿ ಬರುತ್ತೆ ಅಂತ, ಅದನ್ನು ವಿತ್ತು ತೋರಿಸಿ ಹೇಳ್ಬೇಕು ನಿಮಗೆ. ಅರ್ಥಿಂಗ್ ಯಾವ ಥರ ಮಾಡ್ತಾರೆ ಬೇಸಿಕಲಿ. ಸೊ ನಿಮ್ಮ ಮನೆ ಒಳಗೆ ಹೋಗ್ಬೇಕಾದ್ರೆ ಮೂರು ವೈರ್ ಹೋಗಬೇಕು. ತ್ರೀ ಫೇಸಲ್ಲಿ ಬೇರೆ ಬರುತ್ತೆ, ತ್ರೀ ಫೇಸ್ ಮನೆಗೆ ಅವೆಲ್ಲ ಬೇಕು ಅಂದರೆ ವಿಡಿಯೋ ಮಾಡಿ, ನಿಜವಾಗ್ಲೂ ಹಾಕ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಕಮೆಂಟ್ ಮಾಡಿ, ನಿಮಗೆ ತ್ರೀ ಫೇಸು ಸಪ್ಲೈದು ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ. ಸೊ ನಿಜವಾಗ್ಲೂ ಅದು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ಸೊ ನೆಕ್ಸ್ಟ್ ನೋಡಿ, ಇದು ಅರ್ಥಿಂಗು. ಈ ಅರ್ಥಿಂಗ್ನ ತಗೊಂಬಂದು ಇಲ್ಲಿ ಕೊಟ್ಟಿರ್ತೀವಿ. ಇದು ಹೆಂಗೆ ಪ್ರೋಸೆಸ್ ಅಪ್ಪ, ಇದೇನು ಇಷ್ಟೊಂದು ಬಾಕ್ಸ್ ಇದು ಹೆಂಗೈತೆ ನೋಡಿ. ಇದು ಗುಂಡಿ ಹೊಡೆದಿರ್ತೀವಲ್ಲ, ಗುಂಡಿ ಹೊಡಿಬೇಕು ಅರ್ಥಿಂಗ್ ಮಾಡಬೇಕು ಅಂದರೆ ಗುಂಡಿ ಹೊಡಿಬೇಕು. ಫಸ್ಟು ಲೆವೆಲು ಬೇಸಿಂಗ್ ಇರುತ್ತೆ. ಸೊ ಅದ್ರ ಫಸ್ಟು ಒಂದು ರಾಡ್ ಇಕ್ತೀವಿ ಅದಕ್ಕೆ. ಇದು ಇದೆಯಲ್ಲ, ಈ ಮಾರ್ಕಲ್ಲಿ ಒಂದು ರಾಡ್ ಹಾಕಬೇಕು, ಅರ್ಥಿಂಗ್ ರಾಡ್ ಅಂತೀವಿ ಅದಕ್ಕೆ. ಸೊ ನೋಡಿ, ಇದು ಅರ್ಥಿಂಗ್ ರಾಡು, ಅರ್ಥಿಂಗ್ ರಾಡ್ ಹಾಕಿರ್ತೀವಿ. ಸೊ ನೆಕ್ಸ್ಟು ಅದನ್ನು ಯಾವ ಥರ ಮುಚ್ಚಬೇಕು ಅಂದರೆ, ಅರ್ಥಿಂಗ್ ಆಗಬೇಕು ಅಂದರೆ, ಸೊ ಫಸ್ಟು ಇಜ್ಲು ಹಾಕಬೇಕು. ಇಜ್ಲು ಇಜ್ಲಾದ್ಮೇಲೆ ಉಪ್ಪು, ಉಪ್ಪಾದಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ಲೇಯರ್ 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 ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಮುಚ್ಚಬೇಕು. ಲಾಸ್ಟ್ ಹಂತದಲ್ಲಿ ನೀವು ಆದಷ್ಟು ಮಣ್ಣು ಮುಚ್ಚೋದ್ಕಿಂತ ನೀವು ಮರಳು ಮುಚ್ಚಿದ್ರೆ ತುಂಬ ಅರ್ಥಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಈ ಪ್ರೋಸೆಸ್ಸು ಅರ್ಥಿಂಗ್ ಹೆಂಗೆ ಮಾಡ್ತಾರೆ ಅಂದರೆ ಈ ಥರ ಪ್ರೋಸೆಸ್ ಇರುತ್ತೆ, ಇದು ಅರ್ಥಿಂಗು. ಸೊ ಇದನ್ನು ತಗೊಂಬಂದು ಮೀಟ್ರ್ ಬೋರ್ಡ್ ಇರುತ್ತಲ್ಲ, ಮೀಟ್ರ್ ಕಬ್ಬಣದ ಬೋರ್ಡ್ ಆದರೆ ಕಬ್ಬಣದಾದರೆ ನೀವು ಕಬ್ಬಣ ಅದಕ್ಕೂ ಕೊಡಬೇಕು ಮೀಟ್ರ್ ಬೋರ್ಡ್ಗೆ. ಅದು ಕನೆಕ್ಷನ್ ಕೊಟ್ಟು ಅಲ್ಲಿಂದ ನೆಕ್ಸ್ಟು ಒಳಗಡೆ ತೊಗೊಂಡೋಗ್ಬೇಕು ನೀವು. ಒಳಗಡೆ ಅದು ಹೇಳ್ತೀನಿ ಯಾವ ಥರ ಅಂತ. ಸೊ ಏನಾದ್ರು ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕೇಳಿ. ಸೊ ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. ಸೊ ವಿಡಿಯೋ ಲಾಂಗ್ ಆದರೆ ನಿಜವಲ್ಲೂ ಯಾರೂ ನೋಡ್ತಾ ಇಲ್ಲ. ಸೊ ನೋಡಿ, ನೆಕ್ಸ್ಟು ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಇದು ಕಂಬದ ಕನೆಕ್ಷನು. ಈ ಕಂಬದ ಕನೆಕ್ಷನ್ ಏನಿದೆ ಇದರೊಳಗೆ ಫೇಸು ನ್ಯೂಟ್ರಲ್ಲು ಫ್ಯೂಸ್ ಕನೆಕ್ಷನ್ ಮಾಡಿಕೊಂಡು ಫ್ಯೂಸಿಂದ ಮೀಟ್ರ್ ಬೋರ್ಡ್ಗೆ ತೊಗೊಂಬರ್ತೀವಿ. ಸೊ ಫೇಸನ್ನು ತೊಗೊಂಡೋಗಿ ಫಸ್ಟ್ ಒನ್ನು ಕೊಡ್ತೀವಿ. ಇದು ಫೇಸು, ಇದು ನ್ಯೂಟ್ರಲ್ಲು, ಇದು ನ್ಯೂಟ್ರಲ್ಲು, ಇದು ಫೇಸು. ಸೊ ಇಲ್ಲಿಂದ ನೆಕ್ಸ್ಟು ಫ್ಯೂಸ್ ಕೊಟ್ಕೊಂಡು ಫ್ಯೂಸಿಂದ ಒಳಗಡೆ ತೊಗೊಂಡೋಗ್ತೀವಿ. ನೆಕ್ಸ್ಟ್ ಇದೆಲ್ಲ ಹೇಳ್ಕೊಡ್ತೀನಿ ಇನ್ನೂ ನೀಟಾಗಿ ಒಳಗಡೆ ಇದೇನೇನು ಬರುತ್ತೆ ಇಷ್ಟು ಅರ್ಥ ಆಗೈತೆ ಅಂದ್ಕೊಂಡಿದ್ದೀನಿ.
ಸೊ ಇನ್ನು ಅರ್ಥಿಂಗಲ್ಲಿ ಎರಡು ಮೂರು ಥರ ಬರ್ತದೆ. ಸೊ ಹಂಗೆ ತ್ರೀ ಫೇಸ್ ಕನೆಕ್ಷನ್ ಯಾವ ಥರ ಬೇಕು ಅಂದರೆ ಕಮೆಂಟ್ ಮಾಡಿ, ನಿಜವಲ್ಲ ಅದನ್ನು ಹೇಳ್ಕೊಡ್ತೀನಿ. ಅದರಲ್ಲಿ ಎಚ್ ಡಿಲಿ ಎಚ್ ಟಿ ಕನೆಕ್ಷನ್ ಅಂತ ಬರುತ್ತೆ, ಎಚ್ ಡಿಲಿ ಸಿ ಟಿ ಕನೆಕ್ಷನ್ ಎಲ್ಲ ಬರುತ್ತೆ. ಅದನ್ನೆಲ್ಲ ಹೇಳ್ತೀನಿ, ಡಯಾಗ್ರಾಮ್ ಹಾಕಿ ನೀಟಾಗಿ ತೋರಿಸ್ತೀನಿ. ಸೊ ನನ್ನ ಚಾನಲ್ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಟಿಕ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಸೊ ಯಾರು ಬಿಗಿನರ್ಸ್ ಇದ್ದರೆ ನಿಜವಾಗ್ಲೂ ಸಪೋರ್ಟ್ ಮಾಡಿ. ಸೊ ಇಷ್ಟು ಹೇಳ್ತಾ ಒಂದು ಲೈಕ್ ಮಾಡಿ ಹೋಗಿ. So bye.